ಓಂ ಶಾಂತಿ. ಮುರಳಿಯ ದಿನಾಂಕ ಮೂರು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಡೇಟ್ ಆಗಿದೆ ಇಪ್ಪತ್ತೊಂದು ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೆಂಟು. ಮುರಳಿಯ ವಿಷಯ: ಸೇವೆಯ ಜೊತೆ ದೇಹದಲ್ಲಿ ಇರುತ್ತಾ ವಿದೇಹಿ ಸ್ಥಿತಿಯ ಅನುಭವವನ್ನು ಹೆಚ್ಚಿಸಿಕೊಳ್ಳಿ. ಇಂದು ಬಾಪ್ದಾದರವರು ತನ್ನ ನಾಲ್ಕು ಕಡೆಯ ಮಕ್ಕಳನ್ನು ನೋಡಿ ಹರ್ಷಿತರಾಗುತ್ತಿದ್ದಾರೆ. ಏಕೆಂದರೆ ತಂದೆ ತಿಳಿದಿದ್ದಾರೆ, ನನ್ನ ಒಂದೊಂದು ಮಗುವು ಭಲೆ ಲಾಸ್ಟ್ ಪುರುಷಾರ್ಥಿಯಾಗಿದ್ದರೂ ಸಹ ವಿಶ್ವದಲ್ಲಿ ಶ್ರೇಷ್ಠಾತಿ ಶ್ರೇಷ್ಠ ಭಾಗ್ಯವಂತರಾಗಿದ್ದಾರೆ. ಏಕೆಂದರೆ ಭಾಗ್ಯವಿಧಾತ ತಂದೆಯನ್ನು ತಿಳಿದು ಗುರುತಿಸಿ ಭಾಗ್ಯವಿಧಾತನ ಡೈರೆಕ್ಟ್ ಮಕ್ಕಳಾಗಿ ಬಿಟ್ಟಿದ್ದಾರೆ. ಇಂತಹ ಭಾಗ್ಯ ಇಡೀ ಕಲ್ಪದಲ್ಲಿ ಯಾವುದೇ ಆತ್ಮನಿಗೂ ಇಲ್ಲ, ಇರಲು ಸಾಧ್ಯವೂ ಇಲ್ಲ. ಜೊತೆ ಜೊತೆಗೆ ಇಡೀ ವಿಶ್ವದಲ್ಲಿ ಎಲ್ಲರಿಗಿಂತ ಸಂಪತ್ತಿವಂತ ಹಾಗೂ ಧನವಂತ ಬೇರೆ ಯಾರೂ ಇರಲು ಸಾಧ್ಯವಿಲ್ಲ. ಬಲೆ ಎಷ್ಟಾದರೂ ಪದಮ ಪದಂಪತಿ ಆಗಿರಲಿ, ಆದರೆ ನೀವು ಮಕ್ಕಳ ಖಜಾನೆಯೊಂದಿಗೆ ಯಾವುದೇ ಹೋಲಿಕೆಯನ್ನು ಮಾಡಲು ಸಾಧ್ಯವಿಲ್ಲ. ಏಕೆಂದರೆ ಮಕ್ಕಳ ಪ್ರತಿಯೊಂದು ಹೆಜ್ಜೆಯಲ್ಲಿ ಪದಮಗಳ ಸಂಪಾದನೆ ಇದೆ. ಇಡೀ ದಿನದಲ್ಲಿ ಪ್ರತಿದಿನ ಬಲೆ ಒಂದೆರಡು ಹೆಜ್ಜೆಯನ್ನು ಸಹ ತಂದೆಯ ನೆನಪಿನಲ್ಲಿ ಇಡುತ್ತೀರಿ ಅಥವಾ ಹೆಜ್ಜೆಯನ್ನು ತೆಗೆಯುತ್ತೀರೆಂದರೆ ಪ್ರತಿಯೊಂದು ಹೆಜ್ಜೆಯಲ್ಲಿ ಪದ್ಮ ಅಂದ ಮೇಲೆ ಇಡೀ ದಿನದಲ್ಲಿ ಎಷ್ಟು ಪದ್ಮಗಳು ಜಮಾ ಆಯಿತು? ಯಾರಾದರೂ ಇಂತಹವರು ಇದ್ದಾರಾ? ಒಂದು ದಿನದಲ್ಲಿ ಪದ್ಮಗಳ ಸಂಪಾದನೆ ಮಾಡುವವರು ಯಾರಾದರೂ ಇದ್ದಾರಾ? ಆದ್ದರಿಂದ ಬಾಪ್ದಾದರವರು ಹೇಳುತ್ತಾರೆ, ಒಂದು ವೇಳೆ ಭಾಗ್ಯವಂತರನ್ನ ನೋಡಬೇಕೆಂದಿದ್ದರೆ ಅಥವಾ ಪ್ರಪಂಚದಲ್ಲಿ ಎಲ್ಲರಿಗಿಂತ ಶ್ರೀಮಂತ ಆತ್ಮರನ್ನ ನೋಡಬೇಕೆಂದಿದ್ದರೆ ಬಾಬರವರ ಮಕ್ಕಳನ್ನು ನೋಡಿ. ನೀವು ಮಕ್ಕಳ ಬಳಿ ಕೇವಲ ಒಂದು ಸ್ಥೂಲ ಧನದ ಖಜಾನೆ ಇಲ್ಲ, ಅವರಂತೂ ಕೇವಲ ಧನದಿಂದ ಶ್ರೀಮಂತರಾಗಿದ್ದಾರೆ. ಹಾಗೂ ನೀವು ಮಕ್ಕಳು ಎಷ್ಟು ಖಜಾನೆಗಳಿಂದ ಸಂಪನ್ನರಾಗಿದ್ದೀರಾ? ಖಜಾನೆಗಳ ಲಿಸ್ಟ್ ತಿಳಿದುಕೊಂಡಿದ್ದೀರಲ್ಲವೇ? ಈ ಸ್ಥೂಲಧನವಂತೂ ಯಾವುದೇ ದೊಡ್ಡ ಮಾತಲ್ಲ. ಆದರೆ ನಿಮ್ಮ ಬಳಿ ಯಾವ ಜ್ಞಾನದ ಖಜಾನೆ, ಶಕ್ತಿಗಳ ಖಜಾನೆ, ಸರ್ವಗುಣಗಳ ಖಜಾನೆ, ಖುಷಿಯ ಖಜಾನೆ ಹಾಗೂ ಸರ್ವರಿಗೂ ಸುಖ ಶಾಂತಿಮಯ ಮಾರ್ಗವನ್ನು ಹೇಳುವುದರಿಂದ ಯಾವ ಆಶೀರ್ವಾದಗಳ ಖಜಾನೆ ಸಿಗುತ್ತದೆ? ಈ ಅವಿನಾಶಿ ಖಜಾನೆಗಳು ಪರಮಾತ್ಮನ ಮಕ್ಕಳ ಹೊರತು ಬೇರೆ ಯಾರ ಬಳಿಯೂ ಅವಿನಾಶಿಯಾಗಿರಲು ಸಾಧ್ಯವಿಲ್ಲ. ಅಂದ ಮೇಲೆ ಬಾಪ್ದಾದರವರಿಗೆ ಇಂತಹ ಖಜಾನೆಗಳ ಮಾಲೀಕ ಮಕ್ಕಳ ಮೇಲೆ ಎಷ್ಟು ಆತ್ಮೀಯ ಗರ್ವವಿದೆ.
ಬಾಪ್ತಾದರವರು ಸದಾ ಮಕ್ಕಳನ್ನು ಈ ರೀತಿ ಸಂಪನ್ನವಾಗಿ ನೋಡಿ ಇದೇ ಗೀತೆಯನ್ನು ಹಾಡುತ್ತಾರೆ, ವಾಹ ಮಕ್ಕಳೇ ವಾಹ. ನಿಮಗೂ ಸಹ ತಮ್ಮ ಮೇಲೆ ಇಂತಹ ಆತ್ಮಿಕ ಗರ್ವದ ಅರ್ಥಾತ್ ನಶೆಯ ಅನುಭವವಾಗುತ್ತದೆ ಅಲ್ಲವೇ? ಕೈಯಿಂದ ಚಪ್ಪಾಳೆಯನ್ನು ಹೊಡೆಯಬಹುದು. ಎಲ್ಲರೂ ಚಪ್ಪಾಳೆ ಹಾಕಿದರು. ಎರಡು ಕೈಗಳಿಗೂ ಏಕೆ ಕಷ್ಟವನ್ನು ಕೊಡುತ್ತೀರಿ? ಒಂದು ಕೈಯಿಂದ ಚಪ್ಪಾಳೆ ಹಾಕಿರಿ. ಒಂದು ಕೈಯಿಂದ ಚಪ್ಪಾಳೆ ಹೊಡೆಯುವುದು ಬರುತ್ತದೆ ಅಲ್ಲವೇ? ಬ್ರಾಹ್ಮಣರದು ಎಲ್ಲವೂ ಸಹ ಭಿನ್ನವಾಗಿದೆ. ಬ್ರಾಹ್ಮಣರು ಶಾಂತಿ ಪ್ರಿಯರಾಗಿದ್ದಾರೆ. ಆದ್ದರಿಂದ ಚಪ್ಪಾಳೆಯೂ ಸಹ ಶಾಂತಿಯ ಚಪ್ಪಾಳೆ ಸರಿಯಾಗಿದೆ. ಹಾಗಾದರೆ ನಶೆಯಂತೂ ಎಲ್ಲರಿಗೂ ಸದಾ ಇದೆ, ಮುಂದೆಯೂ ಇರುತ್ತದೆ. ನಿಶ್ಚಿತವಾಯಿತೆ ವಾಯಿತೆ? ಬಾಪ್ತಾದರವರು ಸಮಯದ ಪರಿವರ್ತನೆಯ ಗತಿಯನ್ನು ನೋಡಿ ಮಕ್ಕಳ ಪುರುಷಾರ್ಥದ ವೇಗವನ್ನು ಸಹ ನೋಡುತ್ತಿದ್ದರು. ಬಾಪ್ತಾದರವರು ಪ್ರತಿಯೊಂದು ಮಗುವಿನ ಜೀವನವನ್ನು ಜೀವನ ಮುಕ್ತ ಸ್ಥಿತಿಯಲ್ಲಿ ಸದಾ ನೋಡಲು ಬಯಸುತ್ತಾರೆ. ಇದು ನಿಮ್ಮೆಲ್ಲರ ಚಾಲೆಂಜ್ ಆಗಿದೆ. ತಂದೆಯಿಂದ ಮುಕ್ತಿ ಜೀವನ್ಮುಕ್ತಿಯ ಆಸ್ತಿಯನ್ನು ಬಂದು ತೆಗೆದುಕೊಳ್ಳಿ ಎಂದು ಹೇಳುತ್ತೀರಿ. ಆದರೆ ನಿಮಗಂತೂ ಮುಕ್ತಿ ಹಾಗೂ ಜೀವನ್ಮುಕ್ತಿಯ ಆಸ್ತಿ ಸಿಕ್ಕಿಬಿಟ್ಟಿದೆ ಅಲ್ಲವೇ? ಅಥವಾ ಸಿಕ್ಕಿಲ್ಲವೇ? ಸತ್ಯಯುಗದಲ್ಲಿ ಅಥವಾ ಮುಕ್ತಿಧಾಮದಲ್ಲಿ ಮುಕ್ತಿಯ ಅಥವಾ ಜೀವನ್ಮುಕ್ತಿಯ ಅನುಭವವನ್ನು ಮಾಡಲು ಸಾಧ್ಯವಿಲ್ಲ. ಮುಕ್ತಿ ಜೀವನ್ಮುಕ್ತಿಯ ಆಸ್ತಿಯ ಅನುಭವವನ್ನು ಈಗ ಸಂಗಮ ಯುಗದಲ್ಲಿಯೇ ಮಾಡಬೇಕು. ಜೀವನದಲ್ಲಿರುತ್ತಾ ಸಮಯ ಸೂಕ್ಷ್ಮವಾಗುತ್ತಿದ್ದಂತೆ ಪರಿಸ್ಥಿತಿಗಳು, ಸಮಸ್ಯೆಗಳು ವಾಯುಮಂಡಲದ ಡಬಲ್ ದೂಷಿತ ಆಗುತ್ತಿದ್ದಂತೆಯೂ ಸಹ ಇರುವ ಎಲ್ಲ ಪ್ರಭಾವಗಳಿಂದ ಮುಕ್ತ, ಜೀವನದಲ್ಲಿರುತ್ತಾ ಎಲ್ಲ ಭಿನ್ನ ಭಿನ್ನ ಬಂಧನಗಳಿಂದ ಮುಕ್ತ. ಇಂತಹ ಜೀವನ್ಮುಕ್ತ ಆಗಿದ್ದೀರಾ ಅಥವಾ ಅಂತ್ಯದಲ್ಲಿ ಆಗುತ್ತೀರಾ? ಒಂದು ಸೂಕ್ಷ್ಮ ಬಂಧನವೂ ಇರದಿರಲಿ. ಇಂತಹ ಜೀವನ್ಮುಕ್ತ ಆಗಿದ್ದೀರಾ? ಈಗ ಆಗುತ್ತೀರಾ ಅಥವಾ ಅಂತ್ಯದಲ್ಲಿ ಆಗುತ್ತೀರಾ? ಯಾರು ತಿಳಿಯುತ್ತೀರಿ ಅಂತ್ಯದಲ್ಲಿ ಆಗುವ ಬದಲಾಗಿ ಈಗ ಆಗಬೇಕು ಅಥವಾ ಆಗಿದ್ದೀರಿ ಅಥವಾ ಆಗಲೇಬೇಕು ಅಂತಹವರು ಕೈ ಎತ್ತಿ. ಎಲ್ಲರೂ ಕೈಯನ್ನು ಎತ್ತಿದರು. ಎರಡರಲ್ಲಿಯೂ ಮಿಕ್ಸ್ ಆಗಿ ಕೈಯನ್ನು ಎತ್ತುತ್ತಿದ್ದಾರೆ. ಚತುರರಾಗಿದ್ದೀರಿ, ಬಲೆ ಚತುರತೆಯನ್ನು ಮಾಡಿ. ಆದರೆ ಬಾಪ್ದಾದರವರು ಈಗಿನಿಂದಲೇ ಸ್ಪಷ್ಟವಾಗಿ ಹೇಳುತ್ತಿದ್ದಾರೆ, ಅಟೆನ್ಷನ್ ಪ್ಲೀಸ್, ದಯವಿಟ್ಟು ಗಮನ ಕೊಡಿ. ತಂದೆ ಪ್ರತಿಯೊಬ್ಬ ಬ್ರಾಹ್ಮಣ ಮಗುವನ್ನು ಸಹ ಬಂಧನ ಮುಕ್ತ ಜೀವನ್ಮುಕ್ತ ಮಾಡಲೇಬೇಕು. ಬಲೆ ಯಾವುದೇ ವಿಧಿಯಿಂದ ಆಗಿರಬಹುದು, ಆದರೆ ಅವಶ್ಯವಾಗಿ ಜೀವನ್ಮುಕ್ತ ಮಾಡಲೇಬೇಕು. ತಿಳಿದಿದ್ದೀರಲ್ಲವೇ ಯಾವ ವಿಧಿಗಳಿವೆ ಎಂದು? ಇಷ್ಟು ಚತುರರಂತೂ ಆಗಿದ್ದೀರಲ್ಲವೇ? ಹಾಗಾದರೆ ನೀವು ಆಗಲೇಬೇಕಾಗಿದೆ. ಬಯಸಿರಿ, ಬಯಸದೇ ಇರಿ, ಆದರೆ ಆಗಲೇಬೇಕಾಗಿದೆ. ನಂತರ ಏನು ಮಾಡುವಿರಿ? ಈಗಿನಿಂದಲೇ ಆಗುತ್ತೇವೆ.
ಎಂದು ಮಕ್ಕಳು ಹೇಳಿದರು. ನಿಮ್ಮ ಬಾಯಲ್ಲಿ ಗುಲಾಬ್ ಜಾಮೂನ್, ಎಲ್ಲರ ಬಾಯಿಗೆ ಗುಲಾಬ್ ಜಾಮೂನ್ ಬಂದು ಬಿಟ್ಟಿತೆ ಅಲ್ಲವೇ? ಆದರೆ ಇದು ಗುಲಾಬ್ ಜಾಮೂನ್ ಆಗಿದೆ, ಈಗಲೇ ಬಂಧನ ಮುಕ್ತ ಆಗುವುದಕ್ಕಾಗಿ. ಹಾಗೆ ಸುಮ್ಮನೆ ಗುಲಾಬ್ ಜಾಮೂನ್ ತಿಂದು ಬಿಡಬೇಡಿ. ಹಾಲ್ನಲ್ಲಿ ಶೋಭೆ ಬಹಳ ಚೆನ್ನಾಗಿದೆ, ಮಾಲೆಯಂತೆ ಎನಿಸುತ್ತಿದೆ. ಇಲ್ಲಿಂದ ಬಂದು ನೋಡಿದರೆ ಮಾಲೆಯಂತೆ ಎಂದೆನಿಸುತ್ತದೆ. ಈ ಕುರ್ಚಿಯವರ ಮಾಲೆ ತಯಾರಾಗಿ ಬಿಟ್ಟಿದೆ, ಚೆನ್ನಾಗಿದೆ. ಕಾರಣ ಅಕಾರಣ ಹೇಗೆ ಈಗ ಕುರ್ಚಿಯನ್ನು ತೆಗೆದುಕೊಂಡಿದ್ದೀರಿ, ಇದೇ ರೀತಿ ಯಾವಾಗ ಬಾಪ್ದಾದರವರು ಫೈನಲ್ ಸಮಯದ ಪ್ರಮಾಣ ಸೀಟಿ ಹೊಡೆಯುತ್ತಾರೆ, ಜೀವನ್ಮುಕ್ತಿಯ ಕುರ್ಚಿಯ ಮೇಲೆ ಕುಳಿತುಕೊಂಡು ಬಿಡಿ ಎಂದು, ಆಗ ಸಹ ಕುಳಿತುಕೊಳ್ಳುತ್ತೀರಾ ಅಥವಾ ಕೇವಲ ಈಗ ಕುರ್ಚಿಯ ಮೇಲೆ ಕುಳಿತುಕೊಂಡಿದ್ದೀರಾ? ಹೀಗಲ್ಲ, ಭೂಮಿಯ ಮೇಲೆ ಕುಳಿತಿರುವವರು ಕುರ್ಚಿಯನ್ನು ತೆಗೆದುಕೊಳ್ಳುವುದಿಲ್ಲ ಎಂದಲ್ಲ. ಮೊದಲು ನೀವು ಧರಣಿಯ ಮೇಲೆ ಕುಳಿತುಕೊಳ್ಳುವುದು ಇದು ತಪಸ್ಸಿನ ಚಿಹ್ನೆಯಾಗಿದೆ, ಆರೋಗ್ಯವಂತರ ಚಿಹ್ನೆಯಾಗಿದೆ. ಆರೋಗ್ಯ ಇದೆ, ತಪಸ್ಸಿನ ಮೂಲಕ ಖಜಾನೆಗಳ ಐಶ್ವರ್ಯವೂ ಇದೆ ಎಂದ ಮೇಲೆ ಎಲ್ಲಿ ಆರೋಗ್ಯ ಇದೆ ಅಲ್ಲಿ ಐಶ್ವರ್ಯ ಇದೆ, ಅಲ್ಲಿ ಖುಷಿಯಂತೂ ಇದ್ದೇ ಇರುತ್ತದೆ. ಚೆನ್ನಾಗಿದೆ, ಆರೋಗ್ಯವಂತರು ಐಶ್ವರ್ಯವಂತರೂ ಆಗಿದ್ದೀರಿ. ಅಂದ ಮೇಲೆ ಬಾಪ್ದಾದರವರು ಇಂದು ನೋಡುತ್ತಿದ್ದರು, ಮಕ್ಕಳ ಮೂರು ಪ್ರಕಾರದ ಸ್ಥಿತಿಗಳಿವೆ. ಒಂದಾಗಿದೆ ಪುರುಷಾರ್ಥಿ, ಇದರಲ್ಲಿ ಪುರುಷಾರ್ಥಿಯೂ ಇದ್ದಾರೆ ಹಾಗೂ ತೀವ್ರ ಪುರುಷಾರ್ಥಿಯೂ ಇದ್ದಾರೆ. ಎರಡನೆಯದಾಗಿದೆ ಯಾರು ಪುರುಷಾರ್ಥದ ಪ್ರಾಲಬ್ಧ ಜೀವನ್ಮುಕ್ತ ಅವಸ್ಥೆಯ ಸ್ಥಿತಿಯನ್ನು ಅನುಭವ ಮಾಡುತ್ತಿದ್ದಾರೆ. ಆದರೆ ಕೊನೆಯ ಸಂಪೂರ್ಣ ಸ್ಥಿತಿ ಆಗಿದೆ ದೇಹದಲ್ಲಿದ್ದರೂ ಸಹ ವಿದೇಹಿ ಅವಸ್ಥೆಯ ಅನುಭವ. ಅಂದ ಮೇಲೆ ಮೂರು ಸ್ಥಿತಿಗಳನ್ನು ನೋಡಿದರು. ಪುರುಷಾರ್ಥದ ಸ್ಥಿತಿಯಲ್ಲಿ ಜಾಸ್ತಿ ಸಂಖ್ಯೆಯನ್ನು ನೋಡಿದರು. ಜೀವನ್ಮುಕ್ತಿ ಪ್ರಾಲಬ್ಧ ಸೇವಾ ಕೇಂದ್ರದ ನಿಮಿತ್ತರಾಗುವುದು ಅಥವಾ ಒಳ್ಳೆಯ ಭಾಷಣ ಮಾಡುವವರಾಗುವುದು ಅಥವಾ ಡ್ರಾಮಾನುಸಾರ ಬೇರೆ ಬೇರೆ ವಿಶೇಷ ಸೇವೆಯಲ್ಲಿ ನಿಮಿತ್ತರಾಗುವುದು ಅಲ್ಲ. ಇದು ಪ್ರಾರಬ್ಧವಲ್ಲ, ಇದಂತೂ ಲಿಫ್ಟ್ ಆಗಿದೆ. ಇನ್ನಷ್ಟು ಮುಂದೆ ಹೋಗುವುದಕ್ಕಾಗಿ, ಸರ್ವರ ಮೂಲಕ ಆಶೀರ್ವಾದಗಳನ್ನು ಪಡೆಯುವುದಕ್ಕಾಗಿ. ಆದರೆ ಪ್ರಾರಬ್ಧವಾಗಿದೆ ಜೀವನ್ಮುಕ್ತಿ. ಯಾವುದೇ ಬಂಧನವಿರಲಿ, ನೀವು ಒಂದು ಚಿತ್ರದಲ್ಲಿ ತೋರಿಸುತ್ತೀರಲ್ಲವೇ, ಸಾಧಾರಣ ಅಜ್ಞಾನಿ ಆತ್ಮವನ್ನು ಹಲವಾರು ಹಗ್ಗಗಳಿಂದ ಕಟ್ಟಿರುವಂತೆ ತೋರಿಸುತ್ತೀರಿ. ಅದಾಗಿದೆ ಅಜ್ಞಾನಿ ಆತ್ಮಗಳಿಗಾಗಿ ಕಬ್ಬಿಣದ ಸರಪಳಿ, ದೊಡ್ಡ ದೊಡ್ಡ ಬಂಧನಗಳಾಗಿವೆ. ಆದರೆ ಜ್ಞಾನೀತು ಆತ್ಮಗಳಿಗೆ ಬಹಳ ಸೂಕ್ಷ್ಮ ಹಾಗೂ ಆಕರ್ಷಣೆ ಮಾಡುವಂತಹ ದಾರಗಳಿವೆ. ಕಾಣಿಸುವಂತಹ ಕಬ್ಬಿಣದ ಸರಪಳಿ ಈಗಿಲ್ಲ, ಬಹಳ ಸೂಕ್ಷ್ಮ ಆಗಿದೆ, ರಾಯಲ್ ಆಗಿದೆ. ಪರ್ಸ್ನಾಲಿಟಿ ಅಂದರೆ ವ್ಯಕ್ತಿತ್ವವನ್ನು ಅನುಭವ ಮಾಡಿಸುವಂತಹದ್ದು ಆಗಿದೆ. ಆದರೆ ಆ ದಾರಗಳು ನೋಡಲು ಕಾಣಿಸುವುದಿಲ್ಲ, ತಮ್ಮ ಒಳ್ಳೆತನ ಎಂದು ಅನಿಸುತ್ತದೆ, ಆದರೆ ಅದು ಒಳ್ಳೆತನ ಆಗಿರುವುದಿಲ್ಲ.
ಅವರಿಗೆ ಒಳ್ಳೆತನ ಎಂದು ಅನಿಸುತ್ತದೆ, ನಾನು ಬಹಳ ಒಳ್ಳೆಯವನು ಎಂದು ಅವರಿಗೆ ಅನಿಸುತ್ತದೆ, ನಾವು ಬಹಳ ಮುಂದುವರಿಯುತ್ತಿದ್ದೇವೆ ಎಂದು ಎಂದನಿಸುತ್ತದೆ. ಬಾಪ್ದಾದರವರು ನೋಡುತ್ತಿದ್ದರು, ಈ ಜೀವನ ಬಂಧನದ ದಾರಗಳು ಮೆಜಾರಿಟಿ ಅಂದರೆ ಬಹಳಷ್ಟು ಆತ್ಮರಲ್ಲಿ ಇತ್ತು. ಬಲೆ ಒಂದಾಗಿರಲಿ ಅಥವಾ ಅರ್ಧ ಆಗಿರಲಿ, ಆದರೆ ಜೀವನ್ಮುಕ್ತ ಬಹಳ ಕಡಿಮೆ ನೋಡಿದರು. ಬಾಪ್ದಾದರವರು ನೋಡುತ್ತಿದ್ದರು, ಲೆಕ್ಕದ ಅನುಸಾರ ಇದು ಎರಡನೆಯ ಸ್ಥಿತಿಯಾಗಿದೆ. ಜೀವನ್ಮುಕ್ತ ಕೊನೆಯ ಸ್ಥಿತಿಯಂತೂ ಆಗಿದೆ, ದೇಹದಿಂದ ಭಿನ್ನ ವಿದೇಹಿತನ. ಈ ಸ್ಥಿತಿಗಾಗಿ ಹಾಗೂ ಯಾವ ಸ್ಥಿತಿಯನ್ನು ಹೇಳಿದ್ದೇನೆಯೋ ಅದಕ್ಕಾಗಿ ಬಹಳ ಬಹಳ ಗಮನ ಬೇಕು. ಎಲ್ಲ ಮಕ್ಕಳು ಕೇಳುತ್ತಾರೆ, ಬಾಬಾ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಬರುತ್ತದೆಯೋ, ಆಗ ಏನಾಗುತ್ತದೆ, ಏನು ಮಾಡಬೇಕು, ಏನು ಮಾಡಲಿ, ಏನು ಮಾಡಬಾರದು, ಈ ರೀತಿ ಮಕ್ಕಳು ಕೇಳುತ್ತಾರೆ. ಬಾಪ್ದಾದ ಹೇಳುತ್ತಾರೆ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಚಕ್ರವನ್ನು ಬಿಟ್ಟು ಬಿಡಿ, ಈಗಿನಿಂದ ವಿದೇಹಿ ಸ್ಥಿತಿಯ ಬಹಳ ಅನುಭವ ಮಾಡಿ. ಏನೆಲ್ಲ ಪರಿಸ್ಥಿತಿಗಳು ಬರುತ್ತದೆ ಹಾಗೂ ಬರುವುದಿದೆ, ಅದರಲ್ಲಿ ವಿದೇಹಿ ಸ್ಥಿತಿಯ ಅಭ್ಯಾಸ ಬಹಳ ಬೇಕಾಗಿದೆ. ಆದ್ದರಿಂದ ಬೇರೆ ಎಲ್ಲ ಮಾತುಗಳನ್ನು ಬಿಟ್ಟು ಹೀಗಾಗಿ ಬಿಟ್ಟರೆ ಹಾಗಾಗಿ ಬಿಟ್ಟರೆ ಏನಾಗುವುದು, ಈ ಪ್ರಶ್ನೆಗಳನ್ನು ಬಿಟ್ಟು ಬಿಡಿ. ವಿದೇಹಿತನದ ಅಭ್ಯಾಸ ಮಾಡುವ ಮಕ್ಕಳಿಗೆ ಯಾವುದೇ ಪರಿಸ್ಥಿತಿ ಹಾಗೂ ಯಾವುದೇ ಏರುಪೇರು ಪ್ರಭಾವ ಮಾಡಲು ಸಾಧ್ಯವಿಲ್ಲ. ಬಲೆ ಪ್ರಕೃತಿಯ ಐದು ತತ್ವಗಳು ಚೆನ್ನಾಗಿ ಏರುಪೇರಿನಲ್ಲಿ ತರುವ ಪ್ರಯತ್ನಪಟ್ಟರೂ ಸಹ ವಿದೇಹಿ ಸ್ಥಿತಿಯ ಅಭ್ಯಾಸಿ ಆತ್ಮ ಅಚಲ ಅಡೋಲ ಪಾಸ್ ವಿತ್ ಹಾನರ್ ಗೌರವಾನ್ವಿತ ತೇರ್ಗಡೆ ಆಗುವ ಪುರಾವೆಯಾಗಿರುತ್ತಾರೆ. ಬಾಪ್ದಾದರವರು ಸಮಯ ಪ್ರತಿ ಸಮಯ ಸೂಚನೆಯನ್ನು ಸಹ ಕೊಡುತ್ತಿದ್ದಾರೆ ಹಾಗೂ ಕೊಡುತ್ತಿರುತ್ತಾರೆ. ನೀವು ಯೋಚಿಸುತ್ತೀರಿ, ಯೋಜನೆಯನ್ನು ಸಹ ತಯಾರು ಮಾಡುತ್ತೀರಿ, ಮಾಡಿರಿ, ಬಲೆ ಯೋಚಿಸಿರಿ. ಆದರೆ ಏನಾಗುತ್ತದೆ ಎಂದರೆ ಆಶ್ಚರ್ಯವತರಾಗಿ ಅಲ್ಲ, ವಿದೇಹಿ ಸಾಕ್ಷಿಯಾಗಿ ಯೋಚಿಸಿ. ಆದರೆ ಯೋಚಿಸಿರಿ, ಯೋಜನೆ ಮಾಡಿರಿ ಹಾಗೂ ಕ್ಷಣದಲ್ಲಿ ಯೋಜನೆಯ ಸ್ಥಿತಿಯನ್ನು ಮಾಡುತ್ತಾ ನಡೆಯಿರಿ. ಈಗ ಸ್ಥಿತಿಯ ಅವಶ್ಯಕತೆ ಇದೆ. ಈ ವಿದೇಹಿ ಸ್ಥಿತಿಯಿಂದ ಪರಿಸ್ಥಿತಿಯನ್ನು ಸಹಜವಾಗಿ ಪಾರು ಮಾಡಬಹುದಾಗಿದೆ. ಮೋಡಗಳು ಬಂದವು ಹಾಗೂ ಹೊರಟು ಹೋದವು ಎಂದಂತೆ. ಹಾಗೂ ವಿದೇಹಿ ಅಚಲ ಅಡೋಲರಾಗಿ ಆಟವನ್ನು ನೋಡುತ್ತಿದ್ದೀರಿ. ಈ ಅಂತಿಮ ಸಮಯವನ್ನು ಯೋಚಿಸುತ್ತಿದ್ದೀರಿ, ಆದರೆ ಅಂತಿಮ ಸ್ಥಿತಿಯನ್ನು ಯೋಚಿಸಿರಿ. ನಾಲ್ಕು ಕಡೆಯ ಸೇವೆಯ ಸಮಾಚಾರ ಬಾಪ್ದಾದರವರು ಕೇಳುತ್ತಾ ಇರುತ್ತಾರೆ ಹಾಗೂ ಹೃದಯದಿಂದ ಎಲ್ಲ ವಿಶ್ರಾಂತರಹಿತ ಸೇವಾಧಾರಿಗಳಿಗೆ ಶುಭಾಶಯಗಳನ್ನು ಸಹ ಕೊಡುತ್ತಿರುತ್ತಾರೆ. ಸೇವೆಯನ್ನು ಬಹಳ ಉಲ್ಲಾಸ ಉತ್ಸಾಹದಿಂದ ಮಾಡುತ್ತಿರುವಿರಿ ಹಾಗೂ ಮುಂದೆಯೂ ಸಹ ಮಾಡುತ್ತಾ ಹೋಗಿ. ಆದರೆ ಸೇವೆ ಹಾಗೂ ಸ್ಥಿತಿಯ ಸಮತೋಲನ ಸ್ವಲ್ಪ ಎಂದಾದರೂ ಈ ಕಡೆ ಬಾಗಿ ಹೋಗುತ್ತದೆ, ಕೆಲವು ಬಾರಿ ಇನ್ನೊಂದು ಕಡೆ ಬಾಗುತ್ತದೆ. ಆದ್ದರಿಂದ ಬಹಳ ಸೇವೆ ಮಾಡಿ. ಬಾಪ್ದಾದರವರು ಸೇವೆಗಾಗಿ ನಿರಾಕರಿಸುವುದಿಲ್ಲ. ಇನ್ನಷ್ಟು ಜೋರಾಗಿ ಮಾಡಿ. ಆದರೆ ಸೇವೆ ಹಾಗೂ ಸ್ಥಿತಿಯ ಸದಾ ಸಮತೋಲನವನ್ನು ಇಡುತ್ತಾ ನಡೆಯಿರಿ. ಸ್ಥಿತಿಯನ್ನು ಮಾಡಿಕೊಳ್ಳುವುದರಲ್ಲಿ ಸ್ವಲ್ಪ ಪರಿಶ್ರಮ ಹಿಡಿಸುತ್ತದೆ ಹಾಗೂ ಸೇವೆಯಂತೂ ಸಹಜವಾಗಿ ಆಗುತ್ತದೆ. ಆದ್ದರಿಂದ ಸೇವೆಯ ಬಲ ಸ್ವಲ್ಪ ಸ್ಥಿತಿಗಿಂತ ಜಾಸ್ತಿಯಾಗಿ ಹೋಗುತ್ತದೆ. ಸಮತೋಲನವನ್ನು ಇಡಿ ಹಾಗೂ ಬಾಪ್ದಾದರವರ ಸರ್ವ ಸೇವೆ ಮಾಡುವಂತಹ ಆತ್ಮಗಳ ಸಂಬಂಧ ಸಂಪರ್ಕದಲ್ಲಿ ಬರುವಂತಹ ಬ್ರಾಹ್ಮಣ ಪರಿವಾರದ ಆಶೀರ್ವಾದಗಳನ್ನು ಪಡೆಯುತ್ತಾ ನಡೆಯಿರಿ. ಈ ಆಶೀರ್ವಾದಗಳ ಖಾತೆ ಬಹಳ ಜಮಾ ಮಾಡಿ. ಈಗಿನ ಆಶೀರ್ವಾದಗಳ ಖಾತೆ ನೀವು ಆತ್ಮಗಳಲ್ಲಿ ಇಷ್ಟು ಸಂಪನ್ನವಾಗಿರಿ. ಅದರಿಂದ ದ್ವಾಪರದಿಂದ ನಿಮ್ಮ ಚಿತ್ರಗಳ ಮೂಲಕ ಎಲ್ಲರಿಗೂ ಆಶೀರ್ವಾದಗಳು ಸಿಗುತ್ತಾ ಇರುವುದು. ಅನೇಕ ಜನ್ಮಗಳಲ್ಲಿ ಆಶೀರ್ವಾದಗಳನ್ನು ಕೊಡಬೇಕಾಗಿದೆ. ಆದರೆ ಜಮಾ ಒಂದೇ ಜನ್ಮದಲ್ಲಿ ಮಾಡಿಕೊಳ್ಳಬೇಕಾಗಿದೆ. ಆದ್ದರಿಂದ ಏನು ಮಾಡುವಿರಿ? ಸ್ಥಿತಿಯನ್ನು ಸದಾ ಮುಂದಿಟ್ಟುಕೊಂಡು ಸೇವೆಯಲ್ಲಿ ಮುಂದುವರಿಯುತ್ತಾ ಹೋಗಿ. ಏನಾಗುವುದು ಈ ರೀತಿ ಯೋಚಿಸಬೇಡಿ. ಬ್ರಾಹ್ಮಣ ಆತ್ಮರಿಗಾಗಿ ಒಳ್ಳೆಯದೇ ಆಗಿದೆ, ಒಳ್ಳೆಯದೇ ಆಗಲಿದೆ. ಆದರೆ ಸಮತೋಲನವನ್ನು ಇಟ್ಟುಕೊಂಡವರಿಗೆ ಸದಾ ಒಳ್ಳೆಯದೇ ಆಗುತ್ತದೆ. ಸಮತೋಲನ ಕಡಿಮೆ ಇದ್ದರೆ ಕೆಲವೊಮ್ಮೆ ಒಳ್ಳೆಯದು, ಕೆಲವೊಮ್ಮೆ ಸ್ವಲ್ಪ ಒಳ್ಳೆಯದು. ಕೇಳಿಸಿಕೊಂಡಿರೇ? ಏನು ಮಾಡಬೇಕು ಎಂದು ಪ್ರಶ್ನಾರ್ಥಕ ಚಿಹ್ನೆ ಯೋಚಿಸುವ ಲೆಕ್ಕಕ್ಕಿಂತ ಆಶ್ಚರ್ಯಚಕಿತರಾಗಿ ಯೋಚಿಸುವುದನ್ನು ಸಮಾಪ್ತಿ ಮಾಡಿ. ಈ ರೀತಿಯಂತೂ ಆಗುವುದಿಲ್ಲ ಅಲ್ಲವೇ, ಹೀಗಂತೂ ಆಗುವುದಿಲ್ಲ ಅಲ್ಲವೇ? ಇದು ಸ್ಥಿತಿಯನ್ನು ಮೇಲೆ ಕೆಳಗೆ ಮಾಡುತ್ತಲೇ ಇರುತ್ತದೆ. ತಿಳಿಯಿತೆ? ಒಳ್ಳೆಯದು. ವಿದೇಶಿಯರ ಗುಂಪು ಎದ್ದೇಳಿ. ವಿದೇಶಿಯರಲ್ಲಿಯೂ ಸಹ ಒಂದು ವಿಶೇಷತೆ ಬಾಪ್ದಾದರವರಿಗೆ ಬಹಳ ಒಳ್ಳೆಯದೆನಿಸುತ್ತದೆ. ಅದು ಯಾವುದು? ಎಲ್ಲರಲ್ಲಿಯೂ ಬಹಳ ಉಮ್ಮಂಗ ಉತ್ಸಾಹವಿದೆ. ವಿದೇಶದ ಕೋಣೆ ಕೋಣೆಯಲ್ಲಿಯೂ ತಂದೆಯ ಸ್ಥಾನವನ್ನು ನಿರ್ಮಾಣ ಮಾಡಬೇಕು ಹಾಗೂ ಮಾಡಿಯೂ ಇದ್ದಾರೆ. ಈ ವರ್ಷ ಎಷ್ಟು ಹೊಸ ಸ್ಥಾನಗಳನ್ನು ನಿರ್ಮಾಣ ಮಾಡಿದ್ದೀರಿ? ಹನ್ನೆರಡರಿಂದ ಹದಿನೈದು ಎಂದು ಉತ್ತರಿಸಿದರು. ಸಂದೇಶ ನಾಲ್ಕಾರು ಕಡೆ ಸಿಗಲಿ ಎಂಬ ಒಳ್ಳೆಯ ಉಮಂಗವಿದೆ. ಈ ಲಕ್ಷ್ಯ ಬಹಳ ಚೆನ್ನಾಗಿದೆ. ಎಲ್ಲಿ ಹೋದರೂ ಅಲ್ಲಿ ಯಾರನ್ನಾದರೂ ನಿಮಿತ್ತರನ್ನಾಗಿ ಮಾಡುವ ಸೇವೆಯ ಲಕ್ಷ್ಯ ಚೆನ್ನಾಗಿ ಇಟ್ಟುಕೊಂಡಿದ್ದಾರೆ.
ಈ ವಿಶೇಷತೆ ಇದೆ. ಪ್ರತಿಯೊಬ್ಬರೂ ಎಷ್ಟಾಗುತ್ತದೆಯೋ ಅಷ್ಟು ತಮ್ಮನ್ನು ನಿಮ್ಮ ಬಳಿ ಸೇವೆಗೆ ನಿಮಿತ್ತರನ್ನಾಗಿ ಮಾಡುವ ಆಫರ್ ಸಹ ಮಾಡುತ್ತಾರೆ ಹಾಗೂ ಪ್ರಾಕ್ಟಿಕಲ್ನಲ್ಲಿಯೂ ಸಹ ಮಾಡುತ್ತಾರೆ. ಮನೆ ಮನೆಯಲ್ಲಿಯೂ ಸಹ ಬಾಪ್ದಾದರವರ ಮನೆ ಇರಲಿ ಎಂದು ಯೋಚ ಯೋಚಿಸುತ್ತಾರೆ. ಈ ಉಮಂಗ ಉತ್ಸಾಹ ಬಹಳ ಚೆನ್ನಾಗಿದೆ. ಆದ್ದರಿಂದ ಈ ಉಮಂಗ ಉತ್ಸಾಹಕ್ಕಾಗಿ ಬಾಪ್ದಾದರವರು ಅಡ್ವಾನ್ಸ್ ಮೊದಲೇ ಮುಂದುವರಿಯುವುದಕ್ಕಾಗಿ ಶುಭಾಶಯಗಳನ್ನು ಕೊಡುತ್ತಿದ್ದಾರೆ. ಬಾಪ್ದಾದರವರು ವಿದೇಶಿ ಅರ್ಥಾತ್ ವಿಶ್ವ ಕಲ್ಯಾಣದಲ್ಲಿ ನಿಮಿತ್ತರಾಗಿರುವ ಮಕ್ಕಳಿಗೆ ಇದನ್ನೇ ಹೇಳುತ್ತಾರೆ. ಈಗ ಸೇವೆ ಹಾಗೂ ವಿದೇಹಿ ಅವಸ್ಥೆಯಲ್ಲಿ ನಂಬರ್ ಒನ್ ವಿದೇಶಿ ಮಕ್ಕಳು ಆಗಬೇಕು. ಆಗಬೇಕೇ? ಯಾವಾಗ? ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಅಥವಾ ಎರಡು ಸಾವಿರದಲ್ಲಿ ಆಗುವಿರಾ? ಯಾವಾಗ ಅಲ್ಲ, ಈಗ. ಅವ್ಯಕ್ತ ತಂದೆಯ ಪಾಲನೆಯ ಪ್ರತ್ಯಕ್ಷ ಸಾಕ್ಷಿಯನ್ನು ಕೊಡಬೇಕು. ಹೇಗೆ ಬ್ರಹ್ಮ ತಂದೆ ಅವ್ಯಕ್ತರಾಗಿ ವಿದೇಹಿ ಸ್ಥಿತಿಯ ಮೂಲಕ ಕರ್ಮಾತೀತರಾದರು ಅಂದ ಮೇಲೆ ಅವ್ಯಕ್ತ ಬ್ರಹ್ಮನ ವಿಶೇಷ ಪಾಲನೆಯ ಪಾತ್ರರಾಗಿದ್ದೀರಿ. ಆದ್ದರಿಂದ ಅವ್ಯಕ್ತ ಪಾಲನೆಯ ರೆಸ್ಪಾಂಡ್ ಕೊಡಬೇಕಾಗಿದೆ. ವಿದೇಹಿ ಆಗುವುದು ಸೇವೆ ಹಾಗೂ ಸ್ಥಿತಿಯ ಸಮತೋಲನದ ಪ್ರತಿಕ್ರಿಯೆ. ಸರಿಯೇ? ಒಪ್ಪಿಗೆ ಇದೆಯೇ? ಮಾಡಲೇಬೇಕು. ಬಾಪ್ದಾದರವರು ಈ ರೀತಿ ಯೋಚಿಸುವುದಿಲ್ಲ, ನೋಡೋಣ, ಯೋಚಿಸೋಣ, ಇಲ್ಲ, ಮಾಡಲೇಬೇಕು. ನಿಮ್ಮ ಭಾಷೆಯಲ್ಲಿ ಹೇಳಿ, ಮಾಡಲೇಬೇಕು. ಯಾರೆಲ್ಲ ಟಿ ವಿಯಲ್ಲಿ ದೂರದರ್ಶನದಲ್ಲಿ ನೋಡುತ್ತಿರುವಿರಿ ಅವರೆಲ್ಲರೂ ಸಹ ಈ ರೀತಿ ಹೇಳುತ್ತಿದ್ದೀರಲ್ಲವೇ? ಬಾಪ್ದಾದರವರು ನೋಡುತ್ತಿದ್ದಾರೆ. ಬಲೆ ಭಾರತದಲ್ಲಿ ನೋಡುತ್ತಿರಲಿ ಅಥವಾ ವಿದೇಶಗಳಲ್ಲಿ ನೋಡುತ್ತಿರಲಿ, ಆದರೆ ಎಲ್ಲರಿಗೂ ಉಮ್ಮಂಗ ಬರುತ್ತಿದೆ, ನಾವು ಮಾಡುತ್ತೇವೆ, ನಾವು ಮಾಡುತ್ತೇವೆ ಎಂದು. ನಾವು ಮಾಡಲೇಬೇಕು. ಅಡ್ವಾನ್ಸ್ ಆಗಿ ಮುಂಚಿತವಾಗಿಯೇ ಶುಭಾಶಯಗಳು. ಒಳ್ಳೆಯದು. ವಿದೇಶದ ಬಹಳಷ್ಟು ಸಹೋದರ ಸಹೋದರಿಯರು ಮೊದಲ ಬಾರಿಗೆ ಬಂದಿದ್ದಾರೆ. ರಿಟ್ರೀಟ್ನಲ್ಲಿ ಬಂದಿರುವ ಗೆಸ್ಟ್ ಅಥವಾ ಅತಿಥಿಗಳು ಸಹ ಕುಳಿತಿದ್ದಾರೆ. ಬಹಳ ಒಳ್ಳೆಯದು. ಎಲ್ಲರೂ ನಂಬರ್ ಒನ್ ತೆಗೆದುಕೊಳ್ಳುವವರಾಗಿದ್ದಾರೆ. ಬಹಳ ಒಳ್ಳೆಯದು. ಅತಿಥಿಗಳಾಗಿ ಬಂದಿದ್ದೀರಿ ಹಾಗೂ ತಂದೆಗೆ ಮಕ್ಕಳು ಅಧಿಕಾರಿ ಆಗಿಬಿಟ್ಟಿದ್ದೀರಿ. ಅಧಿಕಾರಿ ಆಗಿಬಿಟ್ಟಿದ್ದೀರಿ ಅಲ್ಲವೇ? ಅಧಿಕಾರಿಗಳಾಗಿದ್ದೀರಾ? ಬಹಳ ಒಳ್ಳೆಯದು. ಈಗ ಮುಂದುವರಿಯುತ್ತಾ ಹೋಗಿ. ಆಸ್ಪತ್ರೆಯ ಟ್ರಸ್ಟಿಗಳೊಂದಿಗೆ ಬಾಪ್ದಾದರವರು ಮಾತನಾಡಿದರು. ಎಲ್ಲರೂ ಡಬಲ್ ಟ್ರಸ್ಟಿಗಳಾಗಿದ್ದೀರಿ. ಒಂದು ಪ್ರವೃತ್ತಿಯಲ್ಲಿ ಇರುತ್ತಾ ಟ್ರಸ್ಟಿ ಹಾಗೂ ಎರಡನೆಯದು ಆಸ್ಪತ್ರೆಯಲ್ಲಿ ಇರುತ್ತಾ ಟ್ರಸ್ಟಿ. ಆಸ್ಪತ್ರೆಯಲ್ಲಿಯೂ ಟ್ರಸ್ಟಿ ಹಾಗೂ ಜೀವನದಲ್ಲಿಯೂ ಟ್ರಸ್ಟಿ. ಒಳ್ಳೆಯದು. ಆಸ್ಪತ್ರೆ ಆತ್ಮಗಳ ಸೇವೆಯೂ ಮಾಡುತ್ತಿದೆ ಹಾಗೂ ಶರೀರದ ಸೇವೆಯನ್ನು ಮಾಡುತ್ತಿದೆ.
ಅಂದ ಮೇಲೆ ಡಬಲ್ ಸೇವೆ ಆಗುತ್ತಿದೆ. ಹಾಗಾದರೆ ಯಾರು ನಿಮಿತ್ತ ಆಗಿರುವ ಆತ್ಮಗಳಾಗಿದ್ದೀರಿ ಅವರಿಗೂ ಡಬಲ್ ಆಶೀರ್ವಾದಗಳು ಸಿಗುತ್ತಾ ಇರುತ್ತದೆ. ಬಹಳ ಒಳ್ಳೆಯದು. ಯೋಜನೆಯನ್ನು ಮಾಡಿದ್ದೀರಿ ಅಲ್ಲವೇ? ಸೇವೆಯ ಚಾನ್ಸ್, ಅವಕಾಶಗಳನ್ನು ತೆಗೆದುಕೊಳ್ಳುವುದು ಎಂದರೆ ಚಾನ್ಸ್ಲರ್ ಅಂದರೆ ಕುಲಪತಿಗಳು ಆಗುವುದು. ಆ ಚಾನ್ಸ್ಲರ್ ಅಲ್ಲ, ಆತ್ಮಿಕ ಯೂನಿವರ್ಸಿಟಿಯ ವಿಶ್ವವಿದ್ಯಾಲಯದ ಚಾನ್ಸ್ಲರ್ ಆಗುವುದು. ಒಳ್ಳೆಯದು. ಆಸ್ಟ್ರೇಲಿಯಾದ ಒಲಿಂಪಿಕ್ ಆಟದ ಸಮಯದಲ್ಲಿ ದೊಡ್ಡ ಕಾರ್ಯಕ್ರಮವನ್ನು ಮಾಡುವ ಯೋಜನೆ ತಯಾರಿಸಲಾಗಿತ್ತು. ಬಾಪ್ದಾದರವರಿಗೆ ಯೋಜನೆಯನ್ನು ತೋರಿಸಲಾಯಿತು. ಬಾಪ್ದಾದ ತಿಳಿಸುತ್ತಾರೆ, ಎಲ್ಲಿ ಉಮಂಗ ಉತ್ಸಾಹ ಇರುತ್ತದೆ ಹಾಗೆ ಎಲ್ಲರ ಏಕಮತವಿರುತ್ತದೆ. ಅಂದ ಮೇಲೆ ಎಲ್ಲಿ ಏಕಮತ ಇದೆ ಹಾಗೂ ಉಮಂಗ ಉತ್ಸಾಹವಿದೆ ಅಲ್ಲಿ ಸಫಲತೆಯಂತೂ ಇದ್ದೇ ಇದೆ. ಒಳ್ಳೆಯದು. ಬಲೆ ಮಾಡಿ, ವಿಶ್ವದಲ್ಲಿ ಹೆಸರುವಾಸಿಯನ್ನಾಗಿ ಮಾಡಿ. ಬಹಳ ಒಳ್ಳೆಯದು. ಯಾರೆಲ್ಲರೂ ಭಾರತದಿಂದ ಬಂದಿದ್ದಾರೆ, ಭಾರತದವರಿಗಂತೂ ವಿಶೇಷ ನಶೆ ಇದೆ. ಬಾಪ್ದಾದರವರು ಭಾರತದಲ್ಲಿಯೇ ಅವತರಿತರಾಗುತ್ತಾರೆ ಹಾಗೂ ಜೊತೆ ಜೊತೆಗೆ ಮಿಲನ ಮಾಡಲು ಬರುತ್ತಾರೆಂದರೆ ಭಾರತದಲ್ಲಿಯೇ ಬರುತ್ತಾರೆ. ಅಂದ ಮೇಲೆ ಎರಡರಷ್ಟು ನಶೆ ಆಯಿತಲ್ಲವೇ? ಭಾರತದವರೇ ವಿದೇಶದಲ್ಲಿಯೂ ಸಂದೇಶವನ್ನು ಕೊಟ್ಟರು. ಹಾಗಾದರೆ ಭಾರತದವರು ವಿದೇಶದಲ್ಲಿಯೂ ಸಹ ತಮ್ಮ ಪರಿವಾರವನ್ನು ಹುಡುಕಿ ಒಂದು ಪರಿವಾರವನ್ನಾಗಿ ಮಾಡಿದರು. ಅದಕ್ಕಾಗಿಯೇ ಭಾರತವಾಸಿ ಮಕ್ಕಳದು ಸದಾ ಮಹತ್ವವಿದೆ ಹಾಗೂ ಭಾರತದ ಮಹತ್ವ ಹೆಚ್ಚಾಗಿರಬೇಕಾಗಿದೆ. ಭಾರತದ ಮಹತ್ವ ಹೆಚ್ಚಾಗಬೇಕಾದರೆ ಭಾರತವಾಸಿಗಳ ಮಹತ್ವವಂತೂ ಇದ್ದೇ ಇದೆ. ಆದ್ದರಿಂದ ಯಾರೆಲ್ಲ ಹೊಸ ಹಳೆಯ ಮಕ್ಕಳು ಬಂದಿದ್ದೀರಿ, ಎಲ್ಲರೂ ಪ್ರೀತಿಯಿಂದ ತಲುಪಿದ್ದೀರಿ. ಬಾಪ್ದಾದರವರು ಎಲ್ಲ ಮಕ್ಕಳ ಸ್ನೇಹ ಹಾಗೂ ನಾಲ್ಕಾರು ಕಡೆಯ ಸೇವೆಯ ಸಹಯೋಗವನ್ನು ನೋಡಿ ಖುಷಿಯಾಗುತ್ತಿದ್ದಾರೆ ಹಾಗೂ ಮಕ್ಕಳು ಸಹ ಖುಷಿಯಾಗಿದ್ದಾರೆ. ಖುಷಿಯಾಗುತ್ತಿದ್ದೀರಲ್ಲವೇ ಎಂದು ಸಹ ಖುಷಿಯನ್ನು ಕಡಿಮೆ ಮಾಡಿಕೊಳ್ಳಬೇಡಿ. ಇದು ವಿಶೇಷವಾದ ತಂದೆಯ ಖಜಾನೆಯಾಗಿದೆ. ಆದ್ದರಿಂದ ಎಂದೂ ಸಹ ಖುಷಿಯ ಖಜಾನೆಯನ್ನು ಬಿಡಬೇಡಿ, ಸದಾ ಖುಷಿಯಾಗಿರಿ. ಒಳ್ಳೆಯದು. ನಾಲ್ಕಾರು ಕಡೆಯ ಸರ್ವಶ್ರೇಷ್ಠ ಭಾಗ್ಯವಂತ, ಸರ್ವಶ್ರೇಷ್ಠ ಖಜಾನೆಗಳ ಮಾಲೀಕ, ಸದಾ ಸೇವೆ ಹಾಗೂ ಸ್ಥಿತಿಯ ಸಮತೋಲನವನ್ನು ಇಟ್ಟುಕೊಳ್ಳುವಂತಹ ಜ್ಞಾನೀತು ಆತ್ಮ, ಸರ್ವಶಕ್ತಿ ಸಂಪನ್ನ ಆತ್ಮಗಳಿಗೆ, ಸದಾ ಬಂಧನ ಮುಕ್ತ ಜೀವನ್ಮುಕ್ತ ಆತ್ಮಗಳಿಗೆ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಈ ರೀತಿ ನಮ್ಮನ್ನು ತಯಾರು ಮಾಡುವಂತಹ ಬಾಪ್ದಾದರವರಿಗೆ ನಾವು ಮಕ್ಕಳು ಮಾಡುವ ಸವಿ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಇಂದಿನ ವರದಾನ: ಪರಮಾತ್ಮನ ಕಾರ್ಯದಲ್ಲಿ ಸಹಯೋಗಿಗಳಾಗಿದ್ದು ಸರ್ವರ ಸಹಯೋಗವನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸಫಲತಾ ಸ್ವರೂಪ ಭವ. ವರದಾನದ ವಿಶ್ಲೇಷಣೆ: ಎಲ್ಲಿ ಸರ್ವರ ಉಮಂಗ ಉತ್ಸಾಹವಿದೆಯೋ ಅಲ್ಲಿ ಸಫಲತೆ ತಾನಾಗಿಯೇ ಸಮೀಪಕ್ಕೆ ಬಂದು ಕೊರಳಿನ ಮಾಲೆಯಾಗಿ ಬಿಡುತ್ತದೆ. ಯಾವುದೇ ವಿಶಾಲ ಕಾರ್ಯದಲ್ಲಿ ಪ್ರತಿಯೊಬ್ಬರ ಸಹಯೋಗದ ಬೆರಳು ಇರಬೇಕು. ಸೇವೆಯ ಅವಕಾಶವು ಪ್ರತಿಯೊಬ್ಬರಿಗೂ ಇದೆ. ಯಾವುದೇ ಕಾರಣಗಳನ್ನು ಕೊಡಲು ಸಾಧ್ಯವಿಲ್ಲ. ಏನೆಂದರೆ ನಾನು ಮಾಡಲು ಸಾಧ್ಯವಿಲ್ಲ, ಸಮಯವಿಲ್ಲವೆಂದು. ಏಳುತ್ತಾ ಕುಳಿತುಕೊಳ್ಳುತ್ತಾ ಹತ್ತು ಹತ್ತು ನಿಮಿಷವೂ ಸಹ ಸೇವೆಯನ್ನು ಮಾಡಿರಿ. ಆರೋಗ್ಯವು ಸರಿಯಿಲ್ಲವೆಂದರೆ ಮನೆಯಲ್ಲಿ ಕುಳಿತು ಮಾಡಿರಿ. ಮನಸ್ಸಿನಿಂದ ಸುಖದ ವೃತ್ತಿ, ಸುಖಮಯ ಸ್ಥಿತಿಯಿಂದ ಸುಖಮಯ ಸಂಸಾರವನ್ನು ತಯಾರು ಮಾಡಿರಿ. ಪರಮಾತ್ಮನ ಕಾರ್ಯದಲ್ಲಿ ಸಹಯೋಗಿಯಾಗುತ್ತೀರೆಂದರೆ ಸರ್ವರ ಸಹಯೋಗವು ಸಿಗುತ್ತದೆ. ಸ್ಲೋಗನ್: ಪ್ರಕೃತಿ ಪತಿಯ ಸ್ಥಾನದಲ್ಲಿ ಸ್ಥಿತರಾಗುತ್ತೀರೆಂದರೆ ಪರಿಸ್ಥಿತಿಗಳಲ್ಲಿ ಅಪ್ಸೆಟ್ ಆಗುವುದಿಲ್ಲ. ಒಳ್ಳೆಯದು. ಓಂ ಶಾಂತಿ.